ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಈ ಕೆಲವೊಂದು ಔಷಧಿಗಳು ಹೇಗೆ ನಮ್ಮನ್ನು ಕಾಪಾಡ್ತವೆ ಅಂದುಕೊಂಡು ನಾವು ತೆಗೆದುಕೊಳ್ತಾ ಇರ್ತೀವಿ. ಆದರೆ ಅನೇಕ ಸಂದರ್ಭಗಳಲ್ಲಿ ಅವು ಪರೋಕ್ಷವಾಗಿ ನಮ್ಮ ಆರೋಗ್ಯವನ್ನು ಒಳಗಿಂದ ಒಳಗೆ ಹಾಳು ಮಾಡ್ತಾ ಇರ್ತವೆ. ಹೀಗೆ ನಾನು ಒಂದು ಪುಸ್ತಕ ಓದ್ತಾ ಇದ್ದೆ, ಯಾರೋ ಉಡುಗೊರೆ ಕೊಟ್ಟಿದ್ದರು. ಓದ್ತಾ ಓದ್ತಾ ಒಂದು ಕಡೆಗೆ ಒಂದು ವಿಚಾರ ಬಂತು. ಒಬ್ಬರು ಎಂಜಿನಿಯರ್, VRL ಕಂಪನಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಂಥವರು, ಹುಬ್ಬಳ್ಳಿಯಲ್ಲಿ. ಅವರು ಒಂದು ಅಲೋಪತಿ ಮೆಡಿಸಿನ್ ಬಗ್ಗೆ ಒಂದು ವಿಚಾರ ಆ ಪುಸ್ತಕದಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಏನು ಅಂತ ಹೇಳಿದರೆ, ಅವರ ತಾಯಿಗೆ ಹುಷಾರಿರಲಿಲ್ಲ. ಅವರು BP, diabetes ಮತ್ತು ಕೆಲವೊಂದು ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇದ್ದವು, ತೆಗೆದುಕೊಳ್ತಾ ಇದ್ದರು. ಅವರು 76 ವರ್ಷ ಇರುವಾಗ ತುಂಬ ಸೀರಿಯಸ್ ಆಯಿತು. ಆಸ್ಪತ್ರೆಗೆ ಸೇರಿಸಿದರು. ಅಲ್ಲಿ ಪುನಃ ಮತ್ತೆ ಟೆಸ್ಟಿಂಗು ಅದು ಇದು ಎಲ್ಲ ಆದಮೇಲೆ ಹೆಚ್ಚಿನ ಔಷಧಿಯನ್ನು ಡಾಕ್ಟರ್ಸ್ ಬರೆದುಕೊಟ್ಟರು, ಅದನ್ನು ತೆಗೆದುಕೊಳ್ತಾ ಇದ್ದರು. ಆದರೆ ದಿನದಿಂದ ದಿನಕ್ಕೆ ಅವರ ತಾಯಿಯ ಆರೋಗ್ಯ ಹಾಳಾಗ್ತಾನೇ ಇತ್ತು. ಇದರಿಂದ ಅವರ ತಾಯಿ ನರಳಾಟ ನೋಡಿ ಇವರಿಗೆ ತುಂಬ ಬೇಸರ ಆಯಿತು. ಆಗ ಅವರು ಡಾಕ್ಟರ್ ಹತ್ರ ಕೇಳ್ತಾರೆ, ಡಾಕ್ಟ್ರೇ, ಒಂದು ಪಕ್ಷ ನಾನು ನಮ್ಮ ತಾಯಿಯನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆ ಕರ್ಕೊಂಡು ಹೋದರೆ ಎಷ್ಟು ದಿವಸ ಬದುಕಿರ್ತಾರೆ? ಒಂದು 2 ದಿನ ಅಥವಾ 3 ದಿನ ಬದುಕಿರಬಹುದು. ಒಂದು ಪಕ್ಷ ನಾನು ಇಲ್ಲೇ ಆಸ್ಪತ್ರೆಯಲ್ಲಿ ನಮ್ಮ ತಾಯಿಯನ್ನು ಇಟ್ಟರೆ ಎಷ್ಟು ದಿವಸ ಬದುಕಿರ್ತಾರೆ? ಒಂದು 8-9 ದಿವಸ ಬದುಕಿರ್ಬೋದು ಅಂತ ಅವರು ಹೇಳ್ತಾರೆ ಮಗ. ಅದಕ್ಕೆ ಮಗ ಹೇಳ್ತಾರೆ ಡಾಕ್ಟರ್ ಹತ್ರ, ನೋಡಿ ಡಾಕ್ಟ್ರೇ, ನಮ್ಮ ತಾಯಿ ತುಂಬ ನರಳಾಡ್ತಾ ಇದ್ದಾರೆ, ನಾನು ಅವರನ್ನು ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತೀನಿ, ಡಿಸ್ಚಾರ್ಜ್ ಮಾಡಿಸ್ಕೊಂಡು. ಡಿಸ್ಚಾರ್ಜ್ ಮಾಡಿಬಿಡಿ, ನಮ್ಮ ತಾಯಿಯ ಪ್ರಾಣ ಒಂದು 2-3 ದಿನಗಳಲ್ಲಿ ಹೋದರೂ ಚಿಂತೆ ಇಲ್ಲ, ಆದರೆ 8 ದಿನಗಳ ಕಾಲ ಇಲ್ಲೇ ಇದ್ದುಕೊಂಡು ಅವರು ನರಳಾಡೋದು ಬೇಡ ಅಂತ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ ಮೇಲೆ ಅವರು ಇದ್ದರೆ ಇರಲಿ, ಸತ್ತರೆ ಸಾಯಲಿ ಅಂದುಕೊಂಡು ಮನೆಯಲ್ಲೇ ಒಂದು ಡಿಸಿಷನ್ ತೆಗೆದುಕೊಳ್ತಾರೆ. ಡಯಾಬಿಟಿಸ್ ಮಾತ್ರೆ ಮತ್ತು BP ಮಾತ್ರೆ ಒಂದನ್ನು ತುಂಬ ಮಿತವಾಗಿ ತೆಗೆದುಕೊಂಡು ಉಳಿದೆಲ್ಲ ಮಾತ್ರೆಗಳನ್ನು ನಿಲ್ಲಿಸಿಬಿಡ್ತಾರೆ. ನಿಲ್ಲಿಸಿದ್ದೇ ತಡ ಮರುದಿನ ಅವರ ತಾಯಿಗೆ ಒಂದು ರೀತಿಯ ಚೈತನ್ಯ ಬರುತ್ತೆ. ನಂತರ ಏಳ್ತಾರೆ, ನಂತರ ಸ್ವಲ್ಪ ಮನೆಯಲ್ಲೇ ಓಡಾಡ್ತಾರೆ. ನಂತರ ಹೀಗೆ ಒಂದು 3, 4, 5 ಡೇಸ್ ಆಗುತ್ತೆ, ಇನ್ನೂ ಚೈತನ್ಯ ಬರುತ್ತೆ. ನಂತರ ಒಂದು ವಾರದಲ್ಲಿ ಅವರ ತಾಯಿ ಎಂದಿನಂತೆ ಬೆಳಗ್ಗೆ ಎದ್ದು ಎಲ್ಲ ಸ್ನಾನ ಪೂಜೆ ಮಾಡಿಕೊಂಡು ಅಡಿಗೆ ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ. ಸೊ ಹೀಗೆ ಅಲೋಪತಿ ಔಷಧಿ ಡಾಕ್ಟ್ರ್ ಬರೆದು ಕೊಟ್ಟಿರುವಂಥದ್ದು ತೆಗೆದುಕೊಳ್ಳೋದನ್ನು ಬಿಡೋದ್ರಿಂದ ಅವರಿಗೆ ಆರೋಗ್ಯ ಇಂಪ್ರೂವ್ ಆಯಿತು. ಅದನ್ನು ತೆಗೆದುಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ಸ್ ಉಂಟಾಗಿ ವಿಪರೀತ ಸೀರಿಯಸ್ ಆಗಿ ಹೋಗಿದ್ದರು, ಸಾವಿನ ದವಡೆಯಲ್ಲಿ ಸಿಕ್ಕಾಕ್ಕೊಂಡಿದ್ರು. ನಾನು ಅವರಿಗೆ ಫೋನ್ ಮಾಡಿದೆ. ಆ ಪುಸ್ತಕದಲ್ಲಿ ಅವರ ಫೋನ್ ನಂಬರ್ ಇತ್ತು. ಫೋನ್ ಮಾಡಿದಾಗ ಅವರಿಗೆ ಆ ರೀತಿ ಸೀರಿಯಸ್ಸಾಗಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದು 5 ವರ್ಷಗಳಾಗಿತ್ತು. ನಾನು ಕೇಳಿದೆ ಅವರಿಗೆ, ಸ್ವಾಮಿ, ನಿಮ್ಮ ತಾಯಿ ಹುಷಾರಿರಲಿಲ್ಲ ಅಂತ ಒಂದು ಪುಸ್ತಕದಲ್ಲಿ ಓದಿದೆ, ನಂತರ ಟ್ಯಾಬ್ಲೆಟ್ಸ್ ಬಿಟ್ಟ ಮೇಲೆ ಅವರು ಹುಷಾರಾಗಿದ್ದಾರೆ ಅಂತ ಕೂಡ ನನಗೆ ಗೊತ್ತಾಯಿತು. ಈಗ ನಿಮ್ಮ ತಾಯಿ ಹೇಗಿದ್ದಾರೆ ಅಂತ ಹೇಳಿದರು. ಕೇಳಿದೆ ನಾನು. ಅದಕ್ಕೆ ಅವರು ಹೇಳಿದರು, ಸ್ವಾಮಿ, ನಮ್ಮ ತಾಯಿಯವರು ತುಂಬ ಚೆನ್ನಾಗಿದ್ದಾರೆ, ಈಗಲೂ ಕೆಲಸ ಮಾಡಿಕೊಂಡಿದ್ದಾರೆ, ಅವರಿಗೆ ಈಗ 81 ವರ್ಷ, ನಿಜವಾಗಲೂ ಖುಷಿಯಾಗಿದ್ದಾರೆ, ನನಗೂ ಖುಷಿಯಾಗಿದೆ ಅಲೋಪತಿ ಔಷಧಿ ಬಿಟ್ಟ ಮೇಲೆ ಅಂತ ಅವರು ಹೇಳಿದರು. ಅಂದರೆ ನಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಅಲೋಪತಿ ಬೇಕು, ಆದರೆ ಅದು ಜೀವನ ಪರ್ಯಂತ ಡಯಾಬಿಟಿಸ್ಗೆ, BPಗೆ, ಥೈರಾಯ್ಡ್ಗೆ, ಇನ್ನು ಆ ನೋವಿಗೆ, ಈ ನೋವಿಗೆ, ಜ್ವರಕ್ಕೆ ಕಂಟಿನ್ಯೂಸ್ ಆಗಿ ಅಲೋಪತಿ ಹಿಂದೆ ಹೋಗುವುದರಿಂದ ಖಂಡಿತ ನಮ್ಮ ಇಮ್ಯುನಿಟಿ ಕಡಿಮೆಯಾಗಿ ಬರಬಾರದ ರೋಗಗಳು ನಮಗೆ ಬರುತ್ತವೆ. ಅದರಿಂದ ನಾವು ಒದ್ದಾಡಬೇಕಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಆದಷ್ಟು ನಾವು ಪ್ರಕೃತಿಯ ಜೊತೆಗೆ ಇರೋಣ. ನಮ್ಮ ರೋಗಗಳನ್ನು ಪ್ರಕೃತಿ ಈ ನ್ಯಾಚುರೋಪತಿ ಅಂತಿದೆ, ಅದರ ಮುಖಾಂತರ ಗುಣಪಡಿಸಿಕೊಳ್ಳೋಣ. ಹೆಚ್ಚಾಗಿ ನಾವು ಈ ಇಂಗ್ಲೀಷ್ ಮೆಡಿಸಿನ್ನ ಮೇಲೆ ಅವಲಂಬನೆ ಆಗಿರೋದು ಬೇಡ. ಪ್ರಾಕೃತಿಕವಾಗಿ ನಾವು ಆಹಾರವನ್ನು ಸೇವಿಸ್ತಾ, 2 ಬಾರಿ ಸೇವಿಸ್ತಾ, ಒಳ್ಳೆಯ ನೀರನ್ನು ಕುಡಿದು, ಒಳ್ಳೆಯ ಫ್ರೂಟ್ ಜ್ಯೂಸ್ ಕುಡಿದು, ತರಕಾರಿ ರಸ ಕುಡಿದು, ಮತ್ತು ಕೆಲವೊಂದು ಮಣ್ಣಿನ ಚಿಕಿತ್ಸೆ, ವಾಯು ಚಿಕಿತ್ಸೆ, ನೀರಿನ ಚಿಕಿತ್ಸೆ, ಇವೆಲ್ಲ ಅನೇಕ ಚಿಕಿತ್ಸೆ ಇದ್ದಾವೆ. ಇವನ್ನು ತೆಗೆದುಕೊಂಡು ಆರೋಗ್ಯವಂತರಾಗಿ, ರೋಗರಹಿತವಾಗಿ ನೂರ್ಕಾಲ ಬಾಳೋಣ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಧನ್ವಂತರಿ.